ಸಂಜೆಗತ್ತಲಾಗುತ್ತಿದ್ದಂತೆಯೇ ಅಲ್ಲಿನ ಮನೆಗಳ ಬಾಗಿಲು ಮುಚ್ಚಿಕೊಳ್ಳುತ್ತದೆ, ಲೈಟ್ಗಳು ಆರುತ್ತವೆ. ಸ್ಮಶಾನ ಮೌನ ಆವರಿಸಿದ ಆ ಪರಿಸರದಲ್ಲಿ ಇದ್ದಕ್ಕಿದ್ದಂತೆಯೇ ಧಡ್ ಧಡ್ ಶಬ್ದ, ಯಾರೋ ನಡೆದಾಡಿದ, ಇನ್ಯಾರೋ ಪಿಸುಗುಟ್ಟುತ್ತಿರುವ ಭಯಾನಕ ಧ್ವನಿ, ಲೈಟ್ ಹಾಕಿದರೆ ಯಾರೋ ಓಡಿ ಹೋಗುತ್ತಿರುವ ಶಬ್ದ. ನಿರ್ಮಾಣವಾಗಿರುವ ಸರ್ಕಾರಿ ವಸತಿ ಗೃಹಗಳು ಭೂತ ಬಂಗಲೆಗಳಾಗಿ ಬದಲಾಗಿವೆ. ಮರ ಮುಟ್ಟು ಕಿಟಕಿ ಬಾಗಿಲುಗಳು ಜರ್ಜರಿತವಾಗಿ ಕುರುಚಲು ಪೊದೆ ಬಳ್ಳಿಗಳಿಂದ ಸುತ್ತುವರಿದಿರುವ ಮನೆಗಳು ಅಕ್ರಮ ಚಟುವಟಿಕೆಗಳಿಗೆ, ಅನೈತಿಕ ಕೆಲಸಗಳಿಗೆ ಬಳಕೆಯಾಗುತ್ತಿವೆ. ಬೆಚ್ಚಿ ಬೀಳಿಸುವ ಸಂಗತಿ ಎಂದರೆ ಯುವಕರೊಂದಿಗೆ ಅಪ್ರಾಪ್ತ ಬಾಲಕರು ಕೂಡ ಇಲ್ಲಿ ನಡೆಯುವ ಅನೈತಿಕ ಅಕ್ರಮ ಚಟುವಟಿಕೆಗಳಲ್ಲಿ ಪಾಲು ಪಡೆಯುತ್ತಾರೆ. ವರ್ಷಗಳಿಂದಲೂ ಸುತ್ತಮುತ್ತಲಿನ ಪ್ರಜ್ಞಾವಂತ ನಾಗರಿಕರು ಮತ್ತು ಸಂಸಾರಸ್ಥರು ಮುಜುಗರ ಅನುಭವಿಸುತ್ತಲೇ ಇದ್ದಾರೆ. ನಿರ್ಜನವಾಗಿರುವ ಈ ಪಾಳು ಕ್ವಾರ್ಟರ್ಸ್ಗಳಿಗೆ ಪ್ರತಿದಿನ ರಾತ್ರಿ ಜೀವ ಬರುತ್ತದೆ. ಪುಂಡರು ಯಾರದೇ ಭಯವಿಲ್ಲದೆ ಮೋಜು ಮಸ್ತಿಗಾಗಿ ಇಲ್ಲಿ ಸೇರುತ್ತಾರೆ. ಅದರ ಕುರುಹಾಗಿ ಈ ಮನೆಗಳಲ್ಲಿ ಅಸಹ್ಯಕರ ವಸ್ತುಗಳ ದರ್ಶನವಾಗುತ್ತದೆ. ಬೀಡಿ, ಸಿಗರೇಟು, ಮದ್ಯದ ಬಾಟಲಿಗಳು ಎಲ್ಲೆಂದರಲ್ಲಿ ಬಿದ್ದಿವೆ. ಮುರಿದು ಬಿದ್ದಿರುವ ವಸತಿಗಳ ತುಂಬೆಲ್ಲ ರಾಶಿಗಟ್ಟಲೆ ಕಸ ಕಡ್ಡಿ ತುಂಬಿದೆ. ಹಿಂದೆ ಆರ್ಟಿಒ ಸಿಬ್ಬಂದಿಗಳು ಈ ಮನೆಗಳನ್ನು ತಾತ್ಕಾಲಿಕವಾಗಿ ಬಳಸಿಕೊಂಡಿದ್ದರು. ಇದಾದ ಬಳಿಕ ಇವನ್ನು ಕಾಡುಪಾಲು ಮಾಡಲಾಗಿದೆ.
ನನ್ನ ಹೆಸರು ಬಿ.ಕೆ. ರವೀಂದ್ರ ರೈ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಜಿಲ್ಲಾ ಸಭಾಪತಿಯಾಗಿದ್ದೇನೆ. ನಮ್ಮದು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಭವನ ಮುಂದೆ ಇದೆ. ಅದರ ಮುಂದೆ ಒಂದು ನಾಲ್ಕೈದು ಬಿಲ್ಡಿಂಗ್ಗಳು, ಅಂದರೆ ಸೆಂಟ್ರಲ್ ವರ್ಕ್ಶಾಪ್ ಅಂತ ಏನು ಮೊದಲಿತ್ತು, ಅದಕ್ಕೆ ಸಂಬಂಧಪಟ್ಟಂಥ ಬಿಲ್ಡಿಂಗ್ಗಳು ಇಲ್ಲಿದ್ದಾವೆ. ಅದರಲ್ಲಿ ಈಗಾಗಲೇ ಕೆಲವಾರು ವರ್ಷಗಳ ಹಿಂದೆ ಅದರಲ್ಲಿ RTO ಆಫೀಸಿನ ಹಾಗೂ ಕೆಲವಾರು ಸಿಬ್ಬಂದಿಗಳು ಅದರಲ್ಲಿ ವಾಸವಾಗಿದ್ದರು. ಆದರೆ ಈಗ ಒಂದು 2 ವರ್ಷಗಳಿಂದ ಆ ಬಿಲ್ಡಿಂಗಲ್ಲಿ ಯಾರೂ ಕೂಡ ವಾಸ ಮಾಡ್ತಾ ಇಲ್ಲ.
ಅದು ಈಗ ಯಾವ ರೀತಿ ಆಗಿದೆ ಅಂದರೆ, ಇಲ್ಲಿಯ ಪುಂಡ ಪೋಖರಿಗಳ ಒಂದು ತಾಣವಾಗಿದೆ. ಮೊನ್ನೆ ತಾನೇ ನಾವು ಅದರಲ್ಲಿ ಹೋಗಿ ನೋಡಿದಾಗ ಅದರೊಳಗಡೆ ಸಿಗರೇಟ್ ಇರ್ಬೋದು, ಬಿಯರ್ ಬಾಟ್ಲಿಗಳಿರ್ಬೋದು, ಇನ್ನು ಹೇಳಲು ಈ ಅಸಾಧ್ಯವಾದಂಥ ಚಿತ್ರಣಗಳು ಕೂಡ ಅಲ್ಲಿ ಕಂಡುಬಂದಿದೆ. ಹಾಗಾಗಿ ಅಲ್ಲಿ ಸುಮಾರು ಅಂದರೆ ಯುವಕರು ಇರ್ಬೋದು, ಅದಕ್ಕೆ 18 ವರ್ಷದ ಕೆಳಗಿನ ಮಕ್ಕಳು ಕೂಡ ಬಂದು ಬೀಡಿ ಸಿಗರೇಟ್ ಸೇದುವಂಥ ವ್ಯವಸ್ಥೆಗಳು ಅಲ್ಲಿ ಇದೆ. ಯಾಕೆಂದರೆ ನಾವು ಹೋಗಿ ಜೋರು ಮಾಡುವಾಗ ನಮಗೇನೆ ಎದುರುತ್ತರ ಕೊಡ್ತಾ ಇದ್ದಾರೆ. ನಂತರದ ದಿನಗಳಲ್ಲಿ ಯಾಕೆಂದರೆ ಈಗ ಬರ್ತಾ ಇಲ್ಲ. ಆಗ ಈಗ ಮೊನ್ನೆ ತಾನೇ ಈಗ ಆ ಕಡೆ ಈ ಕಡೆ ರಾತ್ರಿ ಸುತ್ತಾಡುವಂಥ ವ್ಯವಸ್ಥೆಗಳು ಕಾಣ್ತವೆ. ರಾತ್ರಿ 9-10 ಗಂಟೆ ಮೇಲೆ ಅಲ್ಲಿ ಜನಗಳು ಇರ್ತಾರೆ. ಅಂದರೆ ನಿರ್ಜನ ಪ್ರದೇಶವಾಗಿದೆ, ಸುತ್ತ ಕಾಡುಗಳು ಬೆಳೆದಿದೆ. ಆದರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೆ ಕೂಡಲೇ ಕಾರ್ಯಪ್ರವೃತ್ತರಾಗಿ ಇಲ್ಲಿ ಗಮನ ಹರಿಸಿ ಇದಕ್ಕೆ ಸೂಕ್ತ ಅಂದರೆ ಆ ಬಿಲ್ಡಿಂಗ್ ಯಾರಿಗಾದರೂ ಯೂಸ್ ಮಾಡುವ ರೀತಿಯಲ್ಲಿ, ಎಷ್ಟೋ ಜನಗಳಿಗೆ ಬಿಲ್ಡಿಂಗ್ಗಳೇ ಇಲ್ಲದೆ ಎಷ್ಟೋ ಇದ್ದಾರೆ. ಆದರೆ ಯಾವುದೋ ಡಿಪಾರ್ಟ್ಮೆಂಟಿಗಾಗಲಿ ಆ ಬಿಲ್ಡಿಂಗ್ ನಾವು ಯೂಸ್ ಮಾಡ್ಬೋದು, ಅಂಥ ಒಳ್ಳೆ ಬಿಲ್ಡಿಂಗ್ ಇದೆ, ಅಂಥ ಜಾಗದಲ್ಲಿದೆ, ಅದನ್ನ ಸದುಪಯೋಗ ಪಡಿಸಿಕೊಳ್ಳಿ ಸರ್ಕಾರ ಅಂತ ಹೇಳ್ತಾ ನೀವು ಇಮ್ಮಿಡಿಯೇಟ್ ಆಗಿ ಅದ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಬೇಕು ಅಂತ ನಾನು ಈ ಮೂಲಕ.
ಸುಂದರ ಮಂಜಿನ ನಗರಿಗೆ ಕಪ್ಪು ಚುಕ್ಕೆಯಂತಿರುವ ಈ ಸರ್ಕಾರಿ ವಸತಿ ಗೃಹಗಳು ಭೂತ ಬಂಗಲೆಗಳಾಗಿ ಬದಲಾಗಿ ಸ್ವಚ್ಛ ಪರಿಸರಕ್ಕೆ ಕಳಂಕ ಹಚ್ಚಿವೆ. ಇವುಗಳನ್ನು ನವೀಕರಣ ಮಾಡುವುದೋ, ತೆರವುಗೊಳಿಸುವುದೋ, ಮನೆಯಿಲ್ಲದ ಬಡವರಿಗೆ ಬಿಟ್ಟುಕೊಡುವುದೋ ಮಾಡಬೇಕಿತ್ತು. ಆದರೆ ಜಡ್ಡು ಹಿಡಿದಿರುವ ವ್ಯವಸ್ಥೆಯಲ್ಲಿ ಪರೋಪಕಾರಕ್ಕೆ, ಮಾನವೀಯತೆಗೆ ಜಾಗವೇ ಇಲ್ಲದಂತಾಗಿದೆ. ನೂರಾರು ಕುಟುಂಬಗಳು ಬಾಡಿಗೆ ಪಾವತಿಸಲಾಗದೆ, ಸ್ವಂತ ಮನೆಯೂ ಇಲ್ಲದೆ ಕಣ್ಣೀರಿನಲ್ಲಿ ಬದುಕು ಸಾಗಿಸುತ್ತಿವೆ. ಅಷ್ಟೇ ಏಕೆ, ಅನೇಕ ಸರ್ಕಾರಿ ಸಿಬ್ಬಂದಿಗಳಿಗೆ ಇಂದಿಗೂ ವಸತಿ ಗೃಹಗಳಿಲ್ಲ. ಮನೆಯನ್ನೋ ನಿವೇಶನವನ್ನೋ ಕೇಳಿದರೆ ಜಾಗದ ಸಮಸ್ಯೆ ಎಂಬ ನೆಪವೊಡ್ಡುವ ಅಧಿಕಾರಿಗಳಿಗೆ ಇಂಥ ಪಾಳುಬಿದ್ದ ಜಾಗ ಕಾಣಿಸುತ್ತಿಲ್ಲವೇ?
ಸರ್, ರಾಜ್ ಸಿಟಿಯಿಂದ 150 meters Red Cross opposite building ಇದೆ, ಕ್ವಾರ್ಟರ್ಸು. ಅಲ್ಲಿ ನೈಟ್ ಹೊತ್ತಾದರೆ ಸುಮಾರು ಹುಡುಗ ಹುಡುಗಿರೆಲ್ಲ ಓಡಾಡ್ತಿರ್ತಾರೆ ಮತ್ತು ಬೇರೆ ಬೇರೆ ಚಟುವಟಿಕೆಗಳೆಲ್ಲ ನಡೀತಾ ಇದೆ. ಮತ್ತು ಅಕ್ಕಪಕ್ಕ ಮನೆಯಿಂದ ಯಾರೂ ಓಡಾಡೋಕ್ಕಾಗಲ್ಲ. ಹೆಂಗ್ಸ್ ಲೇಡೀಸ್ ಇರ್ತಾರೆ, ಅವ್ರ ಮಕ್ಕಳು ಇರ್ತಾರೆ, ಯಾರೂ ಓಡಾಡೋಕ್ಕಾಗಲ್ಲ. ಈ ಬಿಲ್ಡಿಂಗ್ಗೆ ಸಂಬಂಧಪಟ್ಟವರು ಬೇಗ ಆ್ಯಕ್ಷನ್ ತಗೊಳ್ಳಿ, ಇಲ್ಲ ಕ್ಲೀನ್ ಮಾಡಿಸಿ, ಇಲ್ಲ ಡೆಮೊಲಿಷನ್ ಮಾಡಿಸಿ. ಏಕೆಂದರೆ ಅಕ್ಕಪಕ್ಕವ್ರು ಯಾರೂ ಓಡಾಡೋಕ್ಕಾಗಲ್ಲ ನೈಟ್ ಹೊತ್ತು. ಏನೋ ಮುಂದೆ ಹೆಚ್ಚು ಕಮ್ಮಿ ಅನಾಹುತ ಏನೋ ಆಯಿತು ಅಂದರೆ ಯಾರು ಜವಾಬ್ದಾರಿ ಆಗ್ತಾರೆ? ಇದು ಬೇಗ ನೀವು ತೀರ್ಮಾನ ಮಾಡಿ ಒಂದು ನಿರ್ಧಾರಕ್ಕೆ ಬಂದು ಈ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಡಿ, ಅಷ್ಟೇ ಕೇಳ್ಕೊಳ್ಳೋದು.
ಅದೆಷ್ಟೋ ಋತುಮಾನಗಳು ಬದಲಾಗಿವೆ, ಎಷ್ಟೋ ಅಧಿಕಾರಿಗಳು ಬದಲಾಗಿದ್ದಾರೆ. ನಡೆದ ಚುನಾವಣೆಗಳ ಲೆಕ್ಕವಿಟ್ಟವರು ಯಾರೂ ಇಲ್ಲ. ಆದರೆ ಪ್ರತಿ ಬಾರಿ ಮಳೆ, ಚಳಿ, ಬಿಸಿಲಿಗೆ ಮೈಯೊಡ್ಡುತ್ತಾ ಜರ್ಜರಿತವಾಗುತ್ತಾ ಇತಿಹಾಸದ ಪುಟಗಳನ್ನು ಸೇರಲು ಹೊರಟಿರುವ ಈ ಪಾಳು ಮನೆಗಳು ಮಾತ್ರ ಅಧಿಕಾರಿಗಳ ಕಣ್ಣಿಗೆ ಗೋಚರವಾಗುತ್ತಿಲ್ಲ. ಜನಪ್ರತಿನಿಧಿಗಳಿಗಂತೂ ಈ ಪರಿಸರದ ಅರಿವೇ ಇಲ್ಲ. ಬಹುಶಃ ಅದೇ ಧೂಳು ಹಿಡಿದು ಅಟ್ಟ ಏರಿರುವ ಫೈಲ್ಗಳಲ್ಲಿ ಈ ಕ್ವಾರ್ಟರ್ಸ್ಗಳು ಕಣ್ಮುಚ್ಚಿ ಮಲಗಿರಬಹುದು. ಕೊಡಗಿನ ಹಿರಿಯ ಅಧಿಕಾರಿಗಳು ಇನ್ನಾದರೂ ಈ ಕ್ವಾರ್ಟರ್ಸ್ಗಳಿಗೆ ಮುಕ್ತಿ ಕರುಣಿಸಬೇಕಾಗಿದೆ. ಹಾಗೆ ಜ್ವಲಂತ ಸಮಸ್ಯೆಯೊಂದರ ಬಗ್ಗೆ ಆಸಕ್ತಿ ವಹಿಸಿ ನಿಮ್ಮ ಅವಧಿಯಲ್ಲಿ ಸ್ವಚ್ಛ ಪರಿಸರದೊಂದಿಗೆ ಸ್ವಾಸ್ಥ್ಯ ಸಮಾಜದ ನಿರ್ಮಾಣಕ್ಕೂ ಕಾರಣಕರ್ತರಾಗುತ್ತೀರೆಂಬ ನಂಬಿಕೆ ನಾಗರಿಕರದ್ದು.